ವೀಕ್ಷಕರೇ, ಭರ್ಜರಿ ಅಂದರೆ ಭರ್ಜರಿ ಗುಡ್ ನ್ಯೂಸ್. ಹೌದು ವೀಕ್ಷಕರೇ, ಪ್ರತಿಯೊಬ್ಬರ ಮಹಿಳೆಯರಿಗೂ ಈಗ ಗೃಹಲಕ್ಷ್ಮಿ ಯೋಜನೆ ಹಣವು ಅವರ ಖಾತೆಗೆ ತಲುಪುವಂಥದ್ದು. ಹೌದು ವೀಕ್ಷಕರೇ, ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ. ಇವಾಗ ಎರಡು ಸಾವಿರ ರೂಪಾಯಿ ಅಲ್ಲ ವೀಕ್ಷಕರೇ, ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಎರಡು ಕಂತಿನ ಹಣವನ್ನು ಇವತ್ತು ಬಿಡುಗಡೆ ಮಾಡಿದ್ದಾರೆ. ಹೌದು ವೀಕ್ಷಕರೇ, ನಿನ್ನೆ ತಾನೇ ನಡೆದ ಬೆಳಗಾವಿ ಅಧಿವೇಶನದಲ್ಲಿ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟವಾಗಿ ತಿಳಿಸಿದ್ದಾರೆ, ನಾವು ಇವಾಗ ಎರಡು ಕಂತಿನ ಹಣವನ್ನು ಹಾಕಿದ್ದೇವೆ, ಆದರೆ ಇನ್ನೂ ಎರಡು ಕಂತಿನ ಹಣ ಇನ್ನೂ ಪೆಂಡಿಂಗ್ ಇದೆ, ಅದನ್ನು ಕೂಡ ನಾವು ಇದೇ ತಿಂಗಳು ಹಾಕ್ತೇವೆ ಅಂತ ಮೊದಲು ಹೇಳಿದ್ರು. ಆದರೆ ನಿನ್ನೆ ತಾನೇ ಬೆಳಗಾವಿಯಲ್ಲಿ ಅಧಿವೇಶನ ನಡೆದ ನಂತರ ಈ ಒಂದು ಸುದ್ದಿಯನ್ನು ಪ್ರತಿಯೊಬ್ಬರಿಗೆ ತಿಳಿಸಿದ್ದಾರೆ. ಹೌದು ವೀಕ್ಷಕರೇ, ಈ ಒಂದು ಯಾವ ಸುದ್ದಿ ಯಾವ ಮಾಹಿತಿಯನ್ನು ತಿಳಿಸಿದ್ದಾರೆ ಎಂಬುವ ವಿಷಯದನ್ನು ನಾನು ನಿಮಗೆ ಸರಿಯಾಗಿ ಹೇಳ್ತೇನೆ. ಯಾರು ಕೂಡ ಒಂದು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಮಾಹಿತಿ ನಿಮಗೆ ಅರ್ಥವಾಗುವುದಿಲ್ಲ ವೀಕ್ಷಕರೇ, ತಿಳಿಯೋದಿಲ್ಲ. ಅದರಿಂದ ಅಷ್ಟೇ ವೀಕ್ಷಕರೇ, ನೋಡಿ ಸರಿಯಾಗಿ ಕೇಳಿಸ್ಕೊಳ್ಳಿ. ಇವಾಗ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಬರಬೇಕಾಗಿತ್ತಲ್ವ, ಅದು ಪ್ರತಿಯೊಬ್ಬರ ಮಹಿಳೆಯರಿಗೂ ತಲುಪಿಬಿಟ್ಟಿದೆ. ಹೌದು ವೀಕ್ಷಕರೇ, ಎರಡು ಕಂತಿನ ಹಣವನ್ನು ಹಾಕಿದ್ರು, ಆದ್ರೆ ಇನ್ನೂ ಎರಡು ಕಂತಿನ ಹಣ ಪೆಂಡಿಂಗ್ ಇರುವ ಕಾರಣ ಇದೇ ತಿಂಗಳು ಹಾಕ್ತೇವೆ ಅಂತ ಹೇಳಿದ್ರಲ್ವಾ. ಆದ್ರೆ ನಿನ್ನೆ ತಾನೇ ನಡೆದ ಬೆಳಗಾವಿ ಅಧಿವೇಶನದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟವಾಗಿ ಹೇಳಿದ್ದಾರೆ. ಏನು ಅಂದ್ರೆ, ಈ ಒಂದು ಎರಡು ಕಂತಿನ ಹಣವನ್ನು ನಾವು ಒಂದೇ ಸರಿ ಹಾಕ್ತೇವೆ, ನಾಲ್ಕು ಸಾವಿರ ರೂಪಾಯಿ ಹಣವನ್ನು ಪ್ರತಿ ಮಹಿಳೆಯರ ಖಾತೆಗೆ ನಾವು ಒಂದೇ ಸರಿ ಹಾಕ್ತೇವೆ, ಅದು ಇವಾಗ ಹಾಕ್ತಾ ಇರುವಂತದ್ದು. ಆದ್ರೆ ಇವಾಗ ನಾವು ಈ ಒಂದು ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದೇವೆ. ಆದ್ರೆ ಎಲ್ಲರಿಗೂ, ಹೌದು ವೀಕ್ಷಕರೇ, ಎಲ್ಲರಿಗೂ ತಲುಪಬೇಕೆಂದ್ರೆ ಮಾರ್ಚ್ ಮೂವತ್ತೊಂದರ ನಂತರ, ಹೌದು ವೀಕ್ಷಕರೇ, ಮಾರ್ಚ್ ಮೂವತ್ತೊಂದರ ನಂತರ ಎರಡು ಕಂತಿನ ಹಣವನ್ನು ನಾವು ನಿಮ್ಗೆ ಹಾಕ್ತೇವೆ ಅಂತ ಸ್ಪಷ್ಟವಾಗಿ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ವೀಕ್ಷಕರೇ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಒಂದೇ ಒಂದು ಲೈಕ್ ಅನ್ನು ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ವೀಕ್ಷಕರೇ, ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ, ಯಾವ ಜಿಲ್ಲೆಗೆ ಮೊದಲು ಯಾವ ಜಿಲ್ಲೆಗೆ ಈ ಒಂದು ಹಣ ತಲುಪುವಂಥದ್ದು ಅಂತಾನೂ ಕೂಡ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇವಾಗ ಈ ಒಂದು ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಆದ್ರೆ ಡಿ ಬಿ ಟಿ ಮೂಲಕ ಪ್ರತಿಯೊಬ್ಬರಿಗೂ ತಲುಪಬೇಕೆಂದ್ರೆ ಅದು ಎರಡು ಸಾವಿರ ಅಲ್ಲ ವೀಕ್ಷಕರೇ, ನಾಲ್ಕು ಸಾವಿರ ರೂಪಾಯಿ ಪ್ರತಿ ಮಹಿಳೆಯರ ಖಾತೆಗೆ ತಲುಪಬೇಕಂದ್ರೆ ಅದಕ್ಕೆ ಸಮಯ ಬೇಕಾಗಿರುತ್ತದೆ. ಅದಕ್ಕೋಸ್ಕರ ನಾವು ಮಾರ್ಚ್ ಮೂವತ್ತೊಂದರ ನಂತರ ಈ ಒಂದು ಹಣವನ್ನು ಪ್ರತಿ ಮಹಿಳೆಯರ ಖಾತೆಗೆ ಹಾಕ್ತೇವೆ ಅಂತ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟವಾಗಿ ತಿಳಿಸ್ಬಿಟ್ಟಿದ್ದಾರೆ. ಹೌದು ವೀಕ್ಷಕರೇ, ಇದಂತೂ ಒಳ್ಳೆ ವಿಚ ವಿಚಾರ ಅಂತಲೇ ಹೇಳ್ಬೋದು, ಗುಡ್ ನ್ಯೂಸ್ ಅಂತಲೂ ಹೇಳ್ಬೋದು. ಹೌದು ವೀಕ್ಷಕರೇ, ಇವಾಗ ಎಷ್ಟೋ ಕಡೆ ಈ ಒಂದು ಹಣ ಹಾಕ್ತೇವೆ ಅಂತ ಹೇಳಿದ್ರು, ಆದ್ರೆ ಹಾಕಿದ್ದಿಲ್ಲ. ಬೇರೆ ಬೇರೆ ರಾಜ್ಯದಲ್ಲಿ ಇದೇ ತರಹ ಗೃಹಲಕ್ಷ್ಮಿ ಯೋಜನೆ ಹಣದ ತರಹ ಬೇರೆ ಬೇರೆ ಯೋಜನೆಯನ್ನು ಕೂಡ ಜಾರಿಗೆ ತಂದಿದ್ರು. ಆದ್ರೆ ಇಷ್ಟು ಸರಿ ಈ ಒಂದು ಹಣವನ್ನು ಹಾಕಿಲ್ವಂತೆ ಅಲ್ಲಿ. ಅದಕ್ಕೋಸ್ಕರ ಈ ಒಂದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವುದರಿಂದ ನಿಮ್ಮದೇ ಒಂದು ಪುಣ್ಯ ಅಂತ ಬೇರೆ ರಾಜ್ಯದವರು ಹೇಳ್ತಾ ಇದ್ದಾರೆ. ಈ ಒಂದು ರಾಜ್ಯದಲ್ಲಿ ಪ್ರತಿ ಮಹಿಳೆಯರ ಖಾತೆಗೆ ಎರಡು ಸಾವಿರ ರೂಪಾಯಿ, ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಹಣ ಬರುವಂಥದ್ದು ಅಲ್ವಾ, ಎಷ್ಟು ಒಳ್ಳೆ ವಿಚಾರ ಅಲ್ವಾ. ಕಾಂಗ್ರೆಸ್ ಸರ್ಕಾರಕ್ಕೆ ಜಯವಾಗಲಿ ಅಂತ ಬೇರೆ ರಾಜ್ಯದವರೇ ಇಲ್ಲಿ ಹೇಳ್ತಾ ಇರುವಂಥದ್ದು. ಹೌದು ವೀಕ್ಷಕರೇ, ಇನ್ನು ಪ್ರತಿ ತಿಂಗಳು ಪಡೆದುಕೊಂಡ ಮಹಿಳೆಯರು ಅದೆಷ್ಟು ಖುಷಿ ಪಡಬಾರ್ದು ಅಲ್ವಾ. ಹೌದು ವೀಕ್ಷಕರೇ, ಇದು ಬಂದಿರೋದ್ರಿಂದ ಹಲವು ಜನರಿಗೆ, ಬಹ ಬಹಳಷ್ಟು ಬಡ ಮಹಿಳೆಯರಿಗೆ ಉಪಯುಕ್ತವಾಗಿರುವಂಥದ್ದು ಮತ್ತು ಇನ್ನೂವರೆಗೂ ಮುಂದುವರೆದುಕೊಂಡು ಹೋಗ್ತಾ ಇರುವಂಥದ್ದು ವೀಕ್ಷಕರೇ. ಈ ಒಂದು ವಿಷಯದಿಂದ ಬಹಳಷ್ಟು ಜನರಿಗೂ ಖುಷಿಯಾಗಿರುವಂಥದ್ದು. ಮತ್ತು ಈ ಒಂದು ಕಂತಿನ ಹಣವನ್ನು, ಹೌದು ವೀಕ್ಷಕರೇ, ಇಲ್ಲಿ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣವನ್ನು ಎರಡು ತಿಂಗಳದ್ದು ಪೆಂಡಿಂಗ್ ಇದೆ ಅಲ್ವಾ, ಆ ಒಂದು ಹಣವನ್ನು ಮಾರ್ಚ್ ಮೂವತ್ತೊಂದರ ನಂತರ ನಾವು ಹಾಕ್ತೇವೆ. ಅದನ್ನು ಕೂಡ ಜಿಲ್ಲೆಯ ಮುಖಾಂತರ ಇಷ್ಟು ಜಿಲ್ಲೆಗೆ ಅಂತ ಹಂತ ಹಂತವಾಗಿ ಹಾಕ್ತೇವೆ ಅಂತ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಮತ್ತು ನಾವು ಇದರಲ್ಲಿ ಜಿಲ್ಲೆಯನ್ನು ಕೂಡ ನಾವು ನಿಮಗೆ ಹೇಳ್ತಾ ಇರುವಂತದ್ದು. ಹೌದು ವೀಕ್ಷಕರೇ, ಮಾರ್ಚ್ ಮೂವತ್ತೊಂದರ ನಂತರ ಅಂದ್ರೆ ಏಪ್ರಿಲ್ ಒಂದನೇ ತಾರೀಕು ಅಥವಾ ಎರಡನೇ ತಾರೀಕಿಗೆ ನಿಮಗೆ ಈ ಒಂದು ಹಣ ತಲುಪುವಂತದ್ದು. ಹೌದು ವೀಕ್ಷಕರೇ, ಈಗ ಈ ಒಂದು ಹಣವನ್ನು ಬಿಡುಗಡೆ ಮಾಡ್ತಾ ಇರುವುದು. ಆದ್ರೆ ಡಿ ಬಿ ಟಿ ಮೂಲಕ ನಿಮಗೆ ತಲುಪಬೇಕೆಂದ್ರೆ ಇದು ಮಾರ್ಚ್ ಮೂವತ್ತೊಂದರ ನಂತರ ನಿಮಗೆ ತಲುಪುವಂತದ್ದು. ಹೌದು ವೀಕ್ಷಕರೇ, ಮಾ ಏಪ್ರಿಲ್ ಒಂದು ಅಥವಾ ಎರಡನೇ ತಾರೀಕಿನ ಒಳಗಡೆ ಇಷ್ಟು ಜಿಲ್ಲೆಗೆ ಈ ಒಂದು ಹಣ ಬರುವಂತದ್ದು. ಹಂತ ಹಂತವಾಗಿ ಇಷ್ಟು ಜಿಲ್ಲೆಗೆ ಬಂದ ನಂತರ ಉಳಿದ ಜಿಲ್ಲೆಗೆ ಈ ಒಂದು ಹಣ ಬರುತ್ತದೆ ಅಂತ ಕೂಡ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ವೀಕ್ಷಕರೇ, ಇಲ್ಲಿ ಜಿಲ್ಲೆಯ ಹೆಸರನ್ನು ಕೂಡ ನಾನು ನಿಮಗೆ ತಿಳಿಸ್ತೇನೆ, ಏನು ಯಾವ ಜಿಲ್ಲೆಗೆ ಮೊದಲು ಬರುವಂತದ್ದು ಅಂತ ಕೂಡ ನಾನು ನಿಮಗೆ ಹೇಳ್ತೇನೆ. ವೀಕ್ಷಕರೇ, ಸರಿಯಾಗಿ ಕೇಳಿಸ್ಕೊಳ್ಳಿ. ಶಿವಮೊಗ್ಗ, ಬೆಳಗಾವಿ, ಧಾರವಾಡ, ಹಾವೇರಿ, ಕೊಪ್ಪಳ, ವಿಜಯಪುರ, ಗದಗ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಮತ್ತು ಚಿಕ್ಕ ಹೌದು ವೀಕ್ಷಕರೇ, ಚಿಕ್ಕಬಳ್ಳಾಪುರ ಮತ್ತು ಬಳ್ಳಾರಿ, ಬೀದರ್, ಕಲಬುರಗಿ. ಹೌದು ವೀಕ್ಷಕರೇ, ಇಷ್ಟು ಜಿಲ್ಲೆಗೆ ಇಷ್ಟು ಜಿಲ್ಲೆಗೆ ಏಪ್ರಿಲ್ ಒಂದು ಅಥವಾ ಎರಡನೇ ತಾರೀಕಿನ ಒಳಗಡೆ ನಿಮಗೆ ಬಂದು ತಲುಪಿದ ಬಳಿಕ ಮತ್ತೆ ಮೂರು ನಾಲ್ಕನೇ ತಾರೀಕಿಗೆ ಮತ್ತೆ ಮತ್ತೊಂದಿಷ್ಟು ಜಿಲ್ಲೆಗೆ ಹಾಕ್ತಾರಂತೆ ವೀಕ್ಷಕರೇ. ಈ ಒಂದು ಎರಡು ಕಂತಿನ ಹಣವನ್ನು ಇವಾಗ ಹಾಕ್ತಾರೆ, ನಾಳೆ ಹಾಕ್ತಾರೆ ಅಂತ ಕಾಯುವ ಬದಲು ಏಪ್ರಿಲ್ ಒಂದನೇ ತಾರೀಕಿನವರೆಗೂ ನೀವು ಕಾಯಲೇಬೇಕು. ಹೌದು ವೀಕ್ಷಕರೇ, ಏಪ್ರಿಲ್ ಒಂದರ ನಂತರ ಈ ಒಂದು ನಿಮಗೆ ಈ ಒಂದು ನಾಲ್ಕು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಹಣವು ನಿಮ್ಮ ಖಾತೆಗೆ ಡಿ ಬಿ ಟಿ ಮೂಲಕ ಬರುವಂಥದ್ದು. ವೀಕ್ಷಕರೇ, ಯಾರು ಕೂಡ ವರಿ ಮಾಡ್ಕೊಳಕ್ ಹೋಗಬೇಡಿ, ಟೆನ್ಷನ್ ಮಾಡ್ಕೊಳಕ್ ಹೋಗಬೇಡಿ, ನಿಮಗೆ ಈ ಒಂದು ಹಣ ಬಂದೇ ಬರುವಂಥದ್ದು. ಇವಾಗ ನಾಲ್ಕು ನಾ ಹೌದು ವೀಕ್ಷಕರೇ, ನಾಲ್ಕು ಸಾವಿರ ರೂಪಾಯಿ ಬಂದಿದೆ ಬಹಳಷ್ಟು ಮಹಿಳೆಯರಿಗೆ ಮತ್ತು ಅಥವಾ ಹದಿನೈದನೇ ಕಂತಿನ ಪೆಂಡಿಂಗ್ ಇರುವವರಿಗೆ ಆರು ಸಾವಿರ ರೂಪಾಯಿ ಕೂಡ ಬಂದಿದೆ. ಹದಿನೈದು, ಹದಿನಾರು, ಹದಿನೇಳು. ಹೌದು ವೀಕ್ಷಕರೇ, ಈ ಒಂದು ಮೂರು ಕಂತಿನ ಹಣವನ್ನು ಕೂಡ ಪೆಂಡಿಂಗ್ ಇರುವುದು ಯಾರ್ಯಾರಿಗೆ ಪೆಂಡಿಂಗ್ ಇದೆಯೋ ಅವ್ರಿಗೂ ಕೂಡ ಆರು ಸಾವಿರ ರೂಪಾಯಿ ಬಂದಿದೆ. ಮತ್ತು ಯಾರಿಗೆ ಪೆಂಡಿಂಗ್ ಇಲ್ಲ ಅವರಿಗೆ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣವನ್ನು ಕೂಡ ಹಾಕ್ಬಿಟ್ಟಿದ್ದಾರೆ. ನಾಲ್ಕು ಸಾವಿರ ರೂಪಾಯಿ ಪ್ರತಿಯೊಬ್ಬರ ಮಹಿಳೆಯರಿಗೂ ತಲುಪಿದೆ. ಆದರೆ ಇವಾಗ ಇನ್ನು ಎರಡು ಕಂತಿನ ಹಣ ಇದೆ ಅಲ್ವಾ, ಅದನ್ನು ಕೂಡ ಹಾಕ್ತೇವೆ ಅಂತ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾರು ಕೂಡ ತಲೆ ಕೆಡಿಸ್ಕೊಳಕ್ ಹೋಗಬೇಡಿ, ನಿಮ್ಮ ಖಾತೆಗೆ ಈ ಒಂದು ಹಣ ಬರುವಂಥದ್ದು, ಇದು ನಿಮ್ಮದೇ ಹಣ ಅಂತ ಕೂಡ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ವೀಕ್ಷಕರೇ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ಯಾರೆಲ್ಲ ಇನ್ನೂ ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಆಗಿಲ್ಲ, ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಮತ್ತು ಕಮೆಂಟ್ ಅನ್ನು ಮೂಲಕ ನಮಗೆ ತಿಳಿಸಿ ಈ ಒಂದು ವಿಡಿಯೋದಿಂದ ನಿಮಗೆ ಎಷ್ಟು ಮಾಹಿತಿ ಸಿಕ್ಕಿದೆ ಅನ್ನೋದು ನಮಗೆ ತಿಳಿಸಿ. ಮತ್ತು ನಾವು ನಿಮಗೆ ಇನ್ನೊಂದಿಷ್ಟು ವಿಡಿಯೋದ ಮೂಲಕ ಪ್ರತಿಯೊಂದು ಮಾಹಿತಿಯನ್ನು ತಿಳಿಸ್ತೇವೆ. ವೀಕ್ಷಕರೇ ನೋಡಿ, ಇವಾಗ ಗೃಹಲಕ್ಷ್ಮಿ ಯೋಜನೆಯ ಪ್ರತಿಯೊಬ್ಬರಿಗೂ ಬರುವಂಥದ್ದು ಅಲ್ವಾ, ಅದೇ ತರಹ ಇವಾಗ ಹದಿನಾರು ಮತ್ತು ಹದಿನೇಳನೇ ಕಂತು ತಲುಪಿಡ್ತು. ಇವಾಗ ಮತ್ತೆ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತು ಬರಬೇಕಲ್ವಾ, ಅದು ಬಂದೇ ಬರುವಂಥದ್ದು. ಆದರೆ ಏಪ್ರಿಲ್ ಒಂದು ಅಥವಾ ಎರಡನೇ ತಾರೀಕಿನ ಮಟ್ಟ ನೀವು ಕಾಯಲೇಬೇಕು. ಇದು ಒಳ್ಳೆ ವಿಚಾರ, ಪ್ರತಿಯೊಬ್ಬರಿಗೂ ಖುಷಿ ಆಗುವಂಥ ವಿಚಾರ. ವೀಕ್ಷಕರೇ, ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಯಾರೆಲ್ಲ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರೇ, ಧನ್ಯವಾದಗಳು.